ನಮಸ್ಕಾರ ವೀಕ್ಷಕರೇ, ಈ ಲರ್ನಿಂಗಿನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮಿತ್ರರೇ, ಈ ಹಿಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಸಂಧಿಗಳನ್ನು ಕುರಿತು ಸಂಕ್ಷಿಪ್ತವಾಗಿ ನೋಡಿದ್ವಿ. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಕೇಳುವಂತಹ ವಿಷಯವೇ ಈ ಸಂಸ್ಕೃತ ಸಂಧಿ. ಸಂಸ್ಕೃತ ಸಂಧಿಯನ್ನ ನೆನ್ಪಿಟ್ಕೊಳ್ಳೋದು ಹೇಗೆ ತುಂಬಾ ಕಷ್ಟ ಅಂತ ಅನ್ಸುತ್ತೆ, ಆದರೆ ನೀವು ಅಭ್ಯಾಸ ಮಾಡಿದ್ರೆ ಇದು ಕೂಡ ಸುಲಭ ಅಂತ ಆಗತ್ತೆ. ಸೊ ಈಗ ಹೆಚ್ಚು ಟೈಮ್ ವೇಸ್ಟ್ ಮಾಡದಲೇ ನಾವು ನೇರವಾಗಿ ಸಂಸ್ಕೃತ ಸಂಧಿಯ ಕುರಿತು ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ಸಂಸ್ಕೃತ ಸಂಧಿ ಅಂದ್ರೆ ಏನು ಅಂತ ನಾವು ನೋಡಿದೆ, ಪೂರ್ವ ಪದ ಮತ್ತು ಉತ್ತರ ಪದ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಈ ಹಿಂದಿನ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ ಪೂರ್ವ ಪದ ಯಾವುದು, ಉತ್ತರ ಪದ ಯಾವುದು ಅಂತ. ಸೊ ಈ ಪೂರ್ವೋತ್ತರ ಪದಗಳು ಎರಡೂ ಕೂಡ ಸಂಸ್ಕೃತ ಪದದಿಂದಲೇ ಕೂಡಿರ್ತಾವೆ. ಹಾಗಾಗಿ ಅದನ್ನು ನಾವು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ನೋಡಿ, ಮಹಾ ಪ್ಲಸ್ ಉನ್ನತ ಮಹೋನ್ನತ. ಮಹಾ ಅನ್ನೋದು ಸಂಸ್ಕೃತ ಪದ, ಉನ್ನತ ಅನ್ನುವಂಥದ್ದು ಸಂಸ್ಕೃತ ಪದ ಇದು. ಹಾಗಾಗಿ ಇದನ್ನ ನಾವು ಸಂಸ್ಕೃತ ಸಂಧಿ ಅಂತ ಕರಿತೀವಿ. ಸೊ ಅದನ್ನು ನಿಮ್ಮ ಗಮನದಲ್ಲಿ ಇರಲಿ. ಕನ್ನಡ ಸಂಧಿಯನ್ನು ಹೇಳುವಾಗಲೇ ಹೇಳಿದ್ದೆ, ಈ ಪದ ಒಂದು ಪದ ಬಂದ್ರೆ ಅದನ್ನ ಬಿಡಿಸಿ ನೋಡಿದಾಗ ಇದರಲ್ಲಿ ಸಂಸ್ಕೃತದ ಪದ ಯಾವುದು, ಕನ್ನಡದ ಪದ ಯಾವುದು ಅಂತ ನಾವು ತಿಳ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ಇದು ಕನ್ನಡ ಸಂಧಿಯಲ್ಲಿ ಬಂದ್ರೆ ಆ ಮೂರು ಸಂಧಿಗಳನ್ನು ನೋಡ್ಬೋದು. ಸಂಸ್ಕೃತ ಸಂಧಿ ಬಂದ್ರೆ ನಮ್ಗೆ ಸಂಸ್ಕೃತ ಸಂಧಿನಲ್ಲಿ ಬರ್ತಕ್ಕಂತಹ ಆ ನಿಯಮಗಳನ್ನ ನೋಡಿದ್ರೆ ನಮ್ಗೆ ಬಹಳ ಸುಲಭವಾಗಿ ಗೊತ್ತಾಗ್ಬಿಡುತ್ತೆ. ಈಗ ಸಂಸ್ಕೃತ ಸಂಧಿಗಳಲ್ಲಿ ಮತ್ತೆ ಎರಡು ವಿಧ, ಅದೇ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಸ್ವರ ಸಂಧಿ ಅಂದ್ರೆ ಏನು ಅಂತ ಈಗ ಹೇಳಿದ್ದೀನಿ. ಸ್ವರ ಪ್ಲಸ್ ಸ್ವರ ಕೂಡಿದ್ರೆ ಅದು ಸ್ವರ ಸಂಧಿ. ವ್ಯಂಜನ ಸಂಧಿ ಅಂತ ಹೇಳಿದ್ರೆ ಸ್ವರ ಪ್ಲಸ್ ಸ್ವರ ಆಗಿ, ಸ್ವರ ಪ್ಲಸ್ ವ್ಯಂಜನ ಆಗಿರ್ಬೋದು, ವ್ಯಂಜನ ವ್ಯಂಜನ ಆಗಿರ್ಬೋದು, ಅಥವಾ ವ್ಯಂಜನ ಪ್ಲಸ್ ಸ್ವರ ಕೂಡ ಆಗಿರ್ಬೋದು ಅಂತ ಈ ಹಿಂದೆ ಹೇಳಿದ್ದೀನಿ. ಸೊ ಅದ್ರಲ್ಲಿ ಬರ್ತಕ್ಕಂತಹ ವಿಧಗಳು ಯಾವಪ್ಪ ಅಂತ ಹೇಳಿದ್ರೆ ಸವರ್ಣ ದೀರ್ಘ ಸಂಧಿ, ಸ್ವರ ಸಂಧಿಗಳಲ್ಲಿ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತೆ ಎಣ್ ಸಂಧಿ. ಅದೇ ರೀತಿಯಾಗಿ ವ್ಯಂಜನ ಸಂಧಿಗಳಲ್ಲಿ ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅಷ್ಟೇ ಹೈಸ್ಕೂಲ್ ಲೆವೆಲಲ್ಲಿ ಇರೋದು. ಇನ್ನೊಂದು ಸಂಧಿ ಇದೆ, ಅದು ನಿಮ್ಗೆ ಗೊತ್ತಿರಲಿ ಅಂತ ನಾನು ವಿಸರ್ಗ ಸಂಧಿನೂ ಕೂಡ ಇಲ್ಲಿ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಈಗ ಮುಂದೆ ಹೋಗೋಣ ಬನ್ನಿ. ಸವರ್ಣ ದೀರ್ಘ ಸಂಧಿ ಹೆಸರೇ ಹೇಳ್ತಾ ಇದೆ, ಸ ವರ್ಣ ದೀರ್ಘ ಅಂತ. ಸವರ್ಣ ಅಂದ್ರೆ ಒಂದೇ ಜಾತಿಯ ಅಕ್ಷರಗಳು, ವರ್ಣ ಅಂದ್ರೆ ಅಕ್ಷರ, ಸ ಅಂದ್ರೆ ಒಂದೇ ಜಾತಿಯ, ಒಂದೇ ಜಾತಿಯ ಅಕ್ಷರಗಳು ಸಂಧಿ ಆದ ಮೇಲೆ, ನೋಡಿ ಇನ್ನೊಮ್ಮೆ ಹೇಳ್ತೀನಿ, ಒಂದೇ ಜಾತಿಯ ಅಕ್ಷರಗಳು ಸಂಧಿ ಆದ್ಮೇಲೆ ಅದೇನಾಗುತ್ತೆ, ದೀರ್ಘ ಆಗುತ್ತೆ. ಸೊ ಇದು ಸವರ್ಣ ದೀರ್ಘ ಸಂಧಿ. ಇಲ್ಲಿ ನಾವು ಹೇಳಿದ್ವಿ ನೋಡಿ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿ ಆಗುವಾಗ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಇದನ್ನ ನೀವು ನೆನ್ಪಿಟ್ಕೋಬೇಕಾಗಿರುತ್ತೆ. ಸವರ್ಣ ಪ್ಲಸ್ ಸವರ್ಣ ಅದೇ ಜಾತಿಯ ದೀರ್ಘ ಸ್ವರ. ನೋಡಿ ಇಲ್ಲಿ ಸವರ್ಣ ಸ್ವರಗಳು ಮತ್ತೆ ಉತ್ತರ ಪದದಲ್ಲೂ ಕೂಡ ಸವರ್ಣ ಸ್ವರಗಳು ಬಂದಿರಬೇಕು. ಆದ್ರೆ ಸಂಧಿ ಆದ್ಮೇಲೆ ಯಾವ ಸವರ್ಣ ಇರುತ್ತೋ ಅದೇ ದೀರ್ಘ ಆಗಿರ್ಬೇಕು. ಇಲ್ಲಿ ಹೇಳಿದ್ದೀನಿ ನೋಡಿ, ಎರಡೂ ಕೂಡ ಸವರ್ಣನೇ, ಆ ಮತ್ತು ಆ. ಅದು ಈ ಆನೆ ಆಗಿರ್ಬೇಕು ಅಂತೇನಿಲ್ಲ, ಆ ಪ್ಲಸ್ ಆನಾದ್ರೂ ಆಗಿರ್ಬೋದು ಅಥವಾ ಆ ಪ್ಲಸ್ ಅನಾದ್ರೂ ಆಗಿರ್ಬೋದು. ಅಂದ್ರೆ ಇವೆರಡೂ ಕೂಡ ಒಂದೇ ಸ್ವರ ಆಗಿದೆ. ಇದನ್ನು ಸವರ್ಣ ಸ್ವರ ಅಂತಲೇ ಕರಿತೀವಿ. ಅ ಆ ಎರಡು ಪೂರ್ವ ಪದ ಉತ್ತರ ಪದದಲ್ಲಿ ಯಾವ ಕಡೆನಾದ್ರೂ ಬರಲಿ, ಆದ್ರೆ ಸಂಧಿ ಆದ್ಮೇಲೆ ಮಾತ್ರ ದೀರ್ಘ ಸ್ವರನೇ ಆಗಿರ್ಬೇಕು. ಅದೇ ರೀತಿ ಈ ಮತ್ತು ಊನು ಕೂಡ ಹಾಗೇನೆ ಆಗಿರುತ್ತೆ, ಅಥವಾ ಓನು ಕೂಡ ಹಾಗೆ ಆಗಿರ್ಬೋದು. ಅದರಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಅಕ್ಷರ ಸವರ್ಣ ಸ್ವರ ಆಗಿದ್ರೆ ಆ ಉತ್ತರ ಪದದಲ್ಲಿರ್ತಕ್ಕಂತಹ ಅಕ್ಷರನು ಕೂಡ ಸವರ್ಣದಿಂದಲೇ ಕೂಡಿರ್ಬೇಕು. ಇಲ್ಲಿದೆ ನೋಡಿ ಉದಾಹರಣೆ, ಮಹಾ. ಇಲ್ಲಿ ಯಾವ ಅಕ್ಷರ ಇದೆ? ಆ ಇದೆ. ಸೊ ಇಲ್ಲಿ ಆ ಪ್ಲಸ್ ಆ, ಸಂಧಿ ಆದ್ಮೇಲೆ ನಮಗ್ ಬೇಕಾಗಿರೋದು ಆನೆ, ಅಂದ್ರೆ ದೀರ್ಘನೆ. ಸೊ ಇಲ್ಲಿ ಆಲ್ರೆಡಿ ದೀರ್ಘ ಇತ್ತು ಅಂತ ನೀವು ಅನ್ಕೊಳ್ಬಹುದು. ಆದ್ರೆ ನಮ್ಗೆ ಸವರ್ಣ ಸ್ವರ ಅಂದ್ರೆ ಇದನ್ನ ಸವರ್ಣ ಅಂತಲೇ ಕರಿತೀವಿ. ಸೊ ಮುಂದೆ ಇನ್ನೊಂದಿದೆ ನೋಡಿ, ಇಲ್ಲಿ ಈ ಇದೆ, ಇಲ್ಲಿ ಇ ಪ್ಲಸ್ ಇ ಇ ಇದೆ ನೋಡಿ. ಸೊ ಸಂಧಿ ಆದ್ಮೇಲೆ ಈನೇ ಆಗಿದೆ. ಸೊ ಅಲ್ಲಿಗೆ ಯಾವ್ದಾದ್ರೂ ಎರಡು ಬಂದಿದ್ರು ನಮ್ಗೆ ಸಂಧಿ ಆದ್ಮೇಲೆ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬರಬೇಕು. ಸೊ ಅದನ್ನ ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಅದನ್ನ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕು. ಗಿರೀಶ, ಗುರೂಪದೇಶ, ವಿದ್ಯಾಭ್ಯಾಸ, ರವೀಂದ್ರ. ಸೊ ಇನ್ನೊಂದಿಷ್ಟು ಉದಾಹರಣೆಗಳನ್ನ ನೀವು ಅಭ್ಯಾಸ ಮಾಡಿದ್ರೆ ಹೆಚ್ಚಾಗಿ ತಿಳ್ಕೊಬಹುದು. ನೆಕ್ಸ್ಟ್ ಗುಣಸಂಧಿ. ಗುಣಸಂಧಿನಲ್ಲಿ ನಮ್ಗೆ ಈ ಅಂಶವನ್ನ ನಾವು ನೆನ್ಪಿಟ್ಕೋಬೇಕಾಗತ್ತೆ. ನೋಡಿ, ಗುಣಸಂಧಿಯ ಡೆಫಿನೇಷನ್ ಹೇಗೆ ಇದೆಯಪ್ಪ ಅಂತ ಹೇಳಿದ್ರೆ, ಆ ಕಾರದ ಮುಂದೆ ಈ ಕಾರ ಬಂದರೆ ಏಕಾರ, ಉ ಕಾರ ಬಂದರೆ ಓಕಾರ, ರುಕಾರ ಬಂದರೆ ಅರ್ಕಾರ ಆದೇಶವಾಗಿ ಬಂದ್ರೆ ಅದನ್ನ ನಾವು ಗುಣಸಂಧಿ ಅಂತ ಕರಿತೀವಿ. ಸೊ ಇದಿಷ್ಟನ್ನ ನೀವು ನೆನ್ಪಿಟ್ಕೊಳ್ಳೋದಕ್ಕೆ ಆಗೋದಿಲ್ಲ. ಈಗ ಇಷ್ಟು ಹೇಳಿದ್ದು 4 ಸಾಲಿದೆ, 4 ಸಾಲನ್ನ ನಾವು ನೆನ್ಪಿಟ್ಕೊಳ್ಳೋದಕ್ಕೆ ಕಷ್ಟ ಆಗ್ಬೋದು. ಸೊ ಅದು ಕೂಡ ಸಂಧಿಯ 4 ಸಾಲು ಅಂತ ಹೇಳಿದ್ರೆ ತುಂಬಾನೇ ಕಷ್ಟ ಆಗುತ್ತೆ. ನೀವು ಇದಿಷ್ಟನ್ನ ನೆನ್ಪಿಟ್ಕೊಂಡ್ರೆ ಸಾಕು, ಇದೇ ಗುಣಸಂಧಿ. ಈಗ ನೋಡಿ ನೀವು ಹೇಗೆ ಅದನ್ನ ನೆನ್ಪಿಟ್ಕೊಳ್ಳೋದು ಅಂತ. ಆ ಕಾರದ ಮುಂದೆ ಆ ಕಾರ ಎಲ್ಲಿ ಬರುತ್ತಪ್ಪ ಅಂತ ಹೇಳಿದ್ರೆ ಪೂರ್ವ ಪದದಲ್ಲಿ ಬರುತ್ತೆ, ಅಲ್ಲಿ ಆ ಕಾರನೇ ಬರುತ್ತೆ. ಆ ಕಾರದ ಮುಂದೆ ಈ ಕಾರ ಬಂದಾಗ ಎ ಕಾರ ಆಗತ್ತೆ. ನೋಡಿ ಇಲ್ಲಿ ಆ ಪ್ಲಸ್ ಈ ಬಂದಿದ್ರೆ ಸಂಧಿ ಆದ್ಮೇಲೆ ಅದು ಎ ದೀರ್ಘವಾಗಿ ಇರುತ್ತೆ. ಸೊ ಎರಡರಲ್ಲಿ ಎರಡು ಆ ಇದೆಯಲ್ಲ, ಹ್ರಸ್ವ ಮತ್ತೆ ದೀರ್ಘ, ಅವು ಎರಡರಲ್ಲಿ ಯಾವ್ದಾದ್ರು ಒಂದು ಬಂದಿರುತ್ತೆ. ಅದೇ ರೀತಿ ಉತ್ತರ ಪದದಲ್ಲೂ ಕೂಡ ಹಾಗೇನೆ, ಈ ಅಥವಾ ಇನ್ನೊಂದು ಈ ಇದೆಯಲ್ಲ, ಅದರಲ್ಲಿ ಯಾವುದಾದ್ರೂ ಬಂದಿದ್ರು ಕೂಡ ಸಂಧಿ ಆದ್ಮೇಲೆ ನಮ್ಗೆ ಏನೇ ಆಗತ್ತೆ ಉದಾಹರಣೆಯಲ್ಲಿ ನಾನು ತೋರಿಸ್ತೀನಿ. ಆ ಕಾರದ ಮುಂದೆ ಈ ಕಾರ ಬಂದರೆ ಏಕಾರ, ಉಕಾರ ಬಂದರೆ ಓಕಾರ, ರುಕಾರ ಬಂದರೆ ಅರ್ಕಾರ ಆದೇಶವಾಗಿ ಬರುತ್ತೆ. ಅರ್ಕಾರ ಅಂದ್ರೆ ಅರ್ಕಾವತ್ತು ಅಂತ, ಬೇರೆ ಏನು ಅಲ್ಲ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಉದಾಹರಣೆ ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಹರ್ಷಿ, ಮಹೇಶ್ವರ, ಸುರೇಂದ್ರ. ಅದರಲ್ಲಿ ಒಂದು ಬಿಡಿಸಿ ನಿಮಗೆ ನೋಡ್ತೀನಿ. ಇಲ್ಲಿ ನೋಡಿ, ಆ ಕಾರದ ಮುಂದೆ ಈ ಕಾರ ಅಂತ ಹೇಳಿದ್ನಲ್ಲ, ಇಲ್ಲಿ ವ ಒಳಗಡೆ ಆ ಇದೆ. ಸೊ ಆ ಅಂದ್ರೆ ಯಾವುದೋ ಒಂದು ಆ ಬರ್ಬೇಕಿತ್ತು, ಅ ಬಂದಿದೆ. ಸೊ ಆ ಕಾರದ ಮುಂದೆ ಈ ಕಾರ ಈ ಬಂದಿದೆ ನೋಡಿ. ಇಲ್ಲಿ ಸಂಧಿ ಆದ್ಮೇಲೆ ಏನಾಗ್ಬೇಕು? ಇಲ್ಲಿ ಮೇಲ್ಗಡೆ ನೋಡಿ, ಸಂಧಿ ಆದ್ಮೇಲೆ ಏನಾಗುತ್ತೆ? ಆ ಕಾರದ ಮುಂದೆ ಈ ಕಾರ ಬಂದ್ರೆ ಎ ದೀರ್ಘವಾಗಿ ಬಂದಿದೆ. ಇಲ್ಲಿ ನೋಡಿ ಎ ಬಂದಿದೆ, ದೇವೇ, ಇಲ್ಲಿ ಎ ದೀರ್ಘವಾಗಿ ಬಂದಿದೆ. ಸೊ ಇಲ್ಲೂ ಕೂಡ ಅಷ್ಟೇ, ಜ್ಞಾನ ಪ್ಲಸ್ ಈಶ್ವರ, ಈ ದೀರ್ಘವಾಗಿ ಬಂದಿದೆ ನೋಡಿ ಇಲ್ಲಿ. ಜ್ಞಾನ ಪ್ಲಸ್ ಈಶ್ವರ, ನಾವು ಈಶ್ವರ ಹೀಗೆ ಬರಿತೀವಿ. ಸೊ ಸಂಧಿ ಆದ್ಮೇಲೆ ಅದು ಎ ಆಗಿದೆ. ಇಲ್ಲೂ ಕೂಡ ಅಷ್ಟೇ, ಸೂರ್ಯ ಪ್ಲಸ್ ಉದಯ, ಊ ಬಂದಿದೆ ನೋಡಿ ಇಲ್ಲಿ. ಆ ಕಾರದ ಮುಂದೆ ಆ ಪ್ಲಸ್ ಊ ಬಂದಿದೆ, ಸಂಧಿ ಆದ್ಮೇಲೆ ಓ ಆಗಿದೆ ನೋಡಿ. ಆ ಕಾರದ ಮುಂದೆ ಓ ಉಕಾರ ಬಂದ್ರೆ ಓ ಕಾರ ಆದೇಶವಾಗಿ ಬಂದಿದೆ. ಸೊ ಅದನ್ನ ನೀವು ಗಮನಿಸಬಹುದು. ಇದನ್ನ ಇನ್ನೊಂದು ಅರ್ಕಾವತ್ತು ಅಂತ ಹೇಳಿದ್ನಲ್ಲ, ರುಕಾರ ಬಂದ್ರೆ ಇದನ್ನೊಂದು ಬಿಡಿಸ್ತೀನಿ ನೋಡಿ. ಮಹಾ ಪ್ಲಸ್ ಋಷಿ. ಇಲ್ಲಿ ಆ ಬರುತ್ತೆ ಯಾವಾಗ್ಲೂ ಕೂಡ ಪೂರ್ವ ಪದದಲ್ಲಿ ಕೂಡ ಯಾವುದೇ ಬಂದ್ರೂ ಕೂಡ ಇಲ್ಲಿ ಅ ಬಂದಿರುತ್ತೆ, ಇಲ್ಲಿ ಆ ಬಂದಿದೆ, ಅದರ ಮುಂದೆ ಕಡೆ ರು ಬಂದಿದೆ. ರು ಬಂದ್ರೆ ಏನ್ ಬರ್ಬೇಕು? ಅರ್ಕಾವತ್ ಬರ್ಬೇಕು. ಇಲ್ಲಿ ಅರ್ಕಾವತ್ ಬಂದಿದೆ ನೋಡಿ, ಅರ್ಕಾರ ಬಂದಿದೆ. ಸೊ ಅದೇ ರೀತಿ ಮಹಾ ಪ್ಲಸ್ ಈಶ್ವರ ಮಹೇಶ್ವರ, ಸುರ ಪ್ಲಸ್ ಇಂದ್ರ ಸುರೇಂದ್ರ. ಸೊ ಇದನ್ನ ನಾವು ಗುಣಸಂಧಿ ಅಂತ ಕರಿತೀವಿ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾಗದೆ ಹೋದ್ರೆ ಅಥವಾ ಡೌಟ್ ಬಂದಿದ್ರೆ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ಅದನ್ನ ಮೆನ್ಷನ್ ಮಾಡಿ, ಅದನ್ನ ಇನ್ನೊಮ್ಮೆ ಅಲ್ಲೇ ಹೇಳ್ತೀನಿ ನಿಮಗೆ. ನೆಕ್ಸ್ಟ್ ಬರುವಂಥದ್ದೇ ವೃದ್ಧಿ ಸಂಧಿ. ನಾವು ಕನ್ನಡದಲ್ಲಿ ಐ ಮತ್ತು ಔ ಅಕ್ಷರಗಳನ್ನ ಸಂಧ್ಯಾಕ್ಷರಗಳು ಅಂತ ಕರಿತೀವಿ. ಅದನ್ನ ನಾವು ಸಂಧಿ ವಿಷಯಕ್ಕೆ ಬಂದ್ರೆ ಅದನ್ನ ವೃದ್ಧಾಕ್ಷರಗಳು ಅಂತಲೂ ನಾವು ಕರಿತೀವಿ. ಸೊ ಇದು ಹೇಗೆ ನೆನ್ಪಿಟ್ಕೊಳ್ಳೋದಪ್ಪ ಅಂತ ಹೇಳಿದ್ರೆ, ಆ ಆಕಾರದ ಮುಂದೆ ಸಂಧಿ ಆಗುವಾಗ ಆ ಆಕಾರದ ಮುಂದೆ ಎ ಐಕಾರ ಬಂದರೆ ಐಕಾರವು, ಓ ಔಕಾರ ಬಂದರೆ ಔಕಾರವು ಆದೇಶವಾಗಿ ಬಂದ್ರೆ ಅದು ವೃದ್ಧಿ ಸಂಧಿ ಅಂತ ನಮ್ಗೆ ಗೊತ್ತಿದೆ. ಆದ್ರೆ ಇಲ್ಲಿ ನೆನ್ಪಿಟ್ಕೊಳ್ಳೋದಕ್ಕೆ ಈ ಸೂತ್ರವನ್ನ ನೀವು ಬರ್ಕೊಂಡು ಅಥವಾ ಅದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದಿಷ್ಟು ನೋಡ್ಕೊಂಡ್ರೆ ಸಾಕು. ಆ ಆಕಾರದ ಇಲ್ಲಿ ನೋಡಿ, ಆ ಆಕಾರದ ಮುಂದೆ ಪ್ಲಸ್ ಇಂದ ಮುಂದೆ ಇದ್ರೆ ಅದು ಮುಂದೆ ಅಂತ, ಅದು ಉತ್ತರ ಪದದಲ್ಲಿ ಬರುತ್ತೆ ಅಂತ. ಮುಂದೆ ಅಂತ ಹೇಳಿದ್ರೆ ಅದು ಉತ್ತರ ಪದದಲ್ಲಿ ಅಂತ. ಅದನ್ನ ನೀವು ಗ್ರಾಮರ್ ಬುಕ್ಸ್ ತೆಗೆದು ನೋಡಿದ್ರೆ ಪರಪದ ಅಂತಾನೂ ಕರೀತಾರೆ. ಪರಪದ ಅಂದ್ರೆ ಉತ್ತರ ಪದ ಅಂತಲೇ ನೀವು ಭಾವಿಸ್ಕೊಳ್ಳಿ.
ಅ ಆಕಾರದ ಮುಂದೆ ಎ ಐಕಾರ ಬಂದ್ರೆ ಐನೇ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅ ಪ್ಲಸ್ ಯಾವ್ದಾದ್ರೂ ಒಂದು ಅ ಅಥವಾ ಆ, ಅಲ್ಲಿ ನಿಮ್ಗೆ ಎ ಬಂದಿದ್ರೆ ಸಂಧಿ ಆಗುವಾಗ ಐನೇ ಆಗುತ್ತದು, ಅಥವಾ ಐ ಬಂದಿದ್ರೂ ಕೂಡ ಅಲ್ಲಿ ಐನೇ ಆಗತ್ತೆ. ಸೊ ಇದು ವೃದ್ಧಿ ಸಂಧಿ. ಇನ್ನೊಂದು ನಿಯಮ ಇದೆ, ಅ ಆಕಾರದ ಮುಂದೆ ಓ ಔಕಾರ ಬಂದ್ರೆ ಇಲ್ಲಿ ಯಾವಾಗ್ಲೂ ಕೂಡ ಪೂರ್ವ ಪದದ ಅಂತ್ಯದಲ್ಲಿ ಅ ಅಥವಾ ಆನೇ ಬಂದಿರುತ್ತೆ, ಅದರ ಬಗ್ಗೆ ನೀವು ಚಿಂತನೆ ಮಾಡಕ್ ಹೋಗ್ಬಾರ್ದು ಈ ಸಂಧಿನಲ್ಲಿ. ಸೊ ಮುಂದೆ ಬರ್ತಕ್ಕಂತಹ ಉತ್ತರ ಪದದಲ್ಲಿ ಬರ್ತಕ್ಕಂತಹ ಓ ಅಥವಾ ಔ ಬಂದಿದ್ರೆ ಅವನೇ ಬರುತ್ತೆ ಸಂಧಿ ಆದ್ಮೇಲೆ. ಸೊ ಅದಕ್ಕೆ ನಾವು ಉದಾಹರಣೆಯನ್ನ ನೋಡೋದಾದ್ರೆ ಏಕೈಕ, ಜನೈಕ್ಯ, ವನೌಷಧ, ಮಹಾ ಔದಾರ್ಯ, ಅಷ್ಟೈಶ್ವರ್ಯ. 10ನೇ ತರಗತಿ ಆನ್ಯುವಲ್ ಎಕ್ಸಾಮ್ ಅಲ್ಲಿ ಬಹಳಷ್ಟು ಸಲ ಅಷ್ಟೈಶ್ವರ್ಯನು ಕೇಳಿದ್ದಾರೆ, ಏಕೈಕನು ಕೂಡ ಕೇಳಿದ್ದಾರೆ. ಇದನ್ನ ನೀವು 10ನೇ ತರಗತಿ ವಿದ್ಯಾರ್ಥಿಗಳು ಯಾರಾದ್ರೂ ನೋಡ್ತಾ ಇದ್ರೆ ಅದನ್ನ ನೀವು ಗಮನಿಸಬಹುದು. ಅದೇ ರೀತಿ ಗುಣಸಂಧಿನಲ್ಲೂ ಕೂಡ ಅಷ್ಟೇನೆ, ಮಹರ್ಷಿ ಅನ್ನುವಂಥದ್ದನ್ನ ಬಹಳಷ್ಟು ಸಲ ಕೇಳಿದ್ದಾರೆ. ಕೇಳಿರುವಂಥದ್ದನ್ನ ನಾನು ಸ್ವಲ್ಪ ಹೈಲೈಟ್ ಮಾಡಿ ಹೇಳ್ತೀನಿ, ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. ಸೊ ಈಗ ಹೇಗೆ ನಾವು ಹೇಳಿರುವಂತಹ ಡೆಫಿನೇಷನ್ ಸರಿಯಾಗಿ ಬಂದಿದೆಯಾ ಇಲ್ಲೋ ಅಂತ ಇಲ್ಲಿ ನೋಡೋಣ. ಇಲ್ಲಿ ನೋಡಿ, ಏಕೈಕವನ್ನ ಬಿಡಿಸ್ತೀನಿ. ಏಕ ಪ್ಲಸ್ ಏಕ ಅಂದ್ರೆ ನೋಡಿ ಇಲ್ಲಿ ಆ ಬಂದಿದೆ, ಕಾ ಒಳಗಡೆ ಅ ಇದೆ, ಪ್ಲಸ್ ಎ ಬಂದಿದೆ. ಸೊ ಆ plus A is equal to A ಬಂದಿದ್ರೆ ಏನ್ ಬರ್ಬೇಕು? ಐನೇ ಬರ್ಬೇಕು. ನೋಡಿ, ಏಕೈಕ, ಏಕ ಪ್ಲಸ್ ಏಕ ಏಕೈಕ. ಅದೇ ರೀತಿ ವನ, ಇಲ್ಲಿ ಆನೇ ಬಂದಿದೆ, ಅವು ಬಂದಿದ್ರೆ ಅವು ಅಥವಾ ಓ ಯಾವ್ದಾದ್ರು ಬಂದಿದ್ರೆ, ಇಲ್ಲಿ ನಮಗೆ ಬಿಡಿಸ್ಬೇಕಾದ್ರೆ ಅವನೇ ಬಿಡ್ಸಕ್ಕಾಗೋದು. ಅವು ಬಂದಿದ್ರೆ ಸಂಧಿ ಆದ್ಮೇಲೂ ಕೂಡ ಅವನೇ ಬಂದಿರುತ್ತೆ. ಇಲ್ಲಿ ಸ್ಪಷ್ಟವಾಗಿ ನಮಗೆ ಗೊತ್ತಾಗ್ತಾ ಇದೆ. ಸೊ ಇಲ್ಲಿ ಕೂಡ ಹಾಗೇನೆ ಜನ ಪ್ಲಸ್ ಐಕ್ಯ ಜನೈಕ್ಯ, ವನ ಪ್ಲಸ್ ಔಷಧ ವನೌಷಧ, ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ, ಅಷ್ಟ ಪ್ಲಸ್ ಐಶ್ವರ್ಯ. ನೋಡಿ ಇಲ್ಲಿ ಐ ಬಂದಿದೆ, ಸಂಧಿ ಆದ್ಮೇಲೂ ಕೂಡ ಐನೇ ಬಂದಿದೆ. ನೋಡಿ ಇಲ್ಲಿ ಐನೇ ಬಂದಿದೆ. ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ. ಸೊ ಇದು ನಿಮಗೆ ತಿಳುವಳಿಕೆಗಾಗಿ ಒಂದಿಷ್ಟು ಹೆಚ್ಚು ಎಕ್ಸಾಂಪಲ್ ಅನ್ನ ನಾನು ಕೊಟ್ಟಿದ್ದೀನಿ. ನಂತರ ಬರುವಂಥದ್ದೇ ಸ್ವರ ಸಂಧಿಗಳಲ್ಲಿ ನಂತರ ಇನ್ನೊಂದು ಎಣ್ ಸಂಧಿ. ಎಣ್ ಸಂಧಿ ಅದನ್ನು ಕೂಡ ಸ್ವಲ್ಪ ಡೆಫಿನೇಷನ್ ದೊಡ್ಡದೇ ಇದೆ. ನೀವಿಲ್ಲಿ ನೋಡ್ಕೋಬೇಕಾಗಿರೋದಿಷ್ಟೇ, ಪೂರ್ವ ಪದದ ಅಂತ್ಯದಲ್ಲಿ ಇ ಈ ಉ ಉ ರು ಕಾರ ಬಂದಿರುತ್ತೆ. ಉತ್ತರ ಪದದಲ್ಲಿ ಅಂದ್ರೆ ಪ್ಲಸ್ ಇಂದ ಮುಂದೆ ಇದೆ ಅಂದ್ರೆ ಉತ್ತರ ಪದ, ಅಲ್ಲಿ ಸವರ್ಣವಲ್ಲದ ಸ್ವರ. ಸವರ್ಣವಲ್ಲದ ಸ್ವರ ಅಂತ ಹೇಳಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈ ಕಾರ ಬಂದಿದ್ರೆ ಮುಂದೆ ಮತ್ತೊಂದು ಈ ಅಥವಾ ಈ ಬರಂಗಿಲ್ಲ, ಇವು ಸವರ್ಣ ಸ್ವರ. ಇಲ್ಲಿ ಏನ್ ಹೇಳಿದ್ರೆ ಸವರ್ಣವಲ್ಲದ ಸ್ವರ, ಈ ಅನ್ನುವಂತಹ ಅಕ್ಷರ ಬಿಟ್ಟು ಸ್ವರ ಬಿಟ್ಟು ಬೇರೆ ಯಾವ್ದಾದ್ರೂ ಅಕ್ಷರ ಬಂದಿರ್ಬೋದು ಅಥವಾ ಸ್ವರ ಬರ್ಬೇಕು ಅಂತ ಇರ್ಲಿ.
ಆಗ ನಾವು ಸಂಧಿ ಮಾಡಿದ್ಮೇಲೆ ಪೂರ್ವ ಪದದಲ್ಲಿ ಈ ಅಥವಾ ಈ ಬಂದಿದ್ರೆ ಸಂಧಿ ಆದ್ಮೇಲೆ ಯ ಕಾರ ಬರುತ್ತೆ, ಉ ಉ ಬಂದಿದ್ರೆ ಅದಕ್ಕೆ ವ ಕಾರ ಬಂದಿರುತ್ತೆ, ರು ಇದ್ರೆ ಅದಕ್ಕೆ ಅರ್ ಕಾರ ಬಂದಿರುತ್ತೆ. ಇವೆಲ್ಲ ಎಲ್ಲಿರುತ್ತಪ್ಪ ಅಂತ ಹೇಳಿದ್ರೆ ಪೂರ್ವ ಪದದ ಅಂತ್ಯದಲ್ಲಿರುತ್ತೆ, ಉತ್ತರ ಪದದಲ್ಲಲ್ಲ. ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಉತ್ತರ ಪದದಲ್ಲಿ ಏನ್ ಬರುತ್ತೆ ಹಾಗಾದ್ರೆ ಅಂದ್ರೆ ಸವರ್ಣವಲ್ಲದ ಸ್ವರ ಬರುತ್ತಷ್ಟೇ. ಈಗ ಈ ಈ ಬಂದಿದ್ರೆ ಅಲ್ಲಿ ಉತ್ತರ ಪದದಲ್ಲಿ ಬರ್ತಕ್ಕಂತಹ ಪದ ಸ್ಟಾರ್ಟ್ ಆಗಿರುತ್ತಲ್ಲ, ಅದು ಈ ಅಥವಾ ಈ ಇಂದ ಬರೋದಿಲ್ಲ. ಉ ಉ ಇದ್ರೆ ಅಲ್ಲಿ ಉತ್ತರ ಪದದಲ್ಲಿ ಇರ್ತಕ್ಕಂತಹ ಅಕ್ಷರ ಉ ಇಂದ ಸ್ಟಾರ್ಟ್ ಆಗೋದಿಲ್ಲ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೋಬೇಕು. ಒಂದು ಎರಡು ಎಕ್ಸಾಂಪಲ್ ಅನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಉದಾಹರಣೆ ಅತ್ಯವಸರ, ಜಾತ್ಯತೀತ, ಕೋಟ್ಯಧಿಪತಿ, ಪಿತ್ರಾರ್ಜಿತ. ನೀವು ಅದನ್ನ ಒಂದು ಬಿಡಿಸಿ ನೋಡಿದ್ರೆ ಗೊತ್ತಾಗತ್ತೆ. ಈಗ ನೋಡಿ, ಈ ಬಂದಿದೆ, ಅತಿ ಪ್ಲಸ್ ಅವಸರ ಅತ್ಯವಸರ. ಇಲ್ಲಿ ಈ ಬಂದಿದೆ, ಅಲ್ಲಿ ಸವರ್ಣವಲ್ಲದ ಸ್ವರ ಆ ಬಂದಿದೆ. ನೋಡಿ ಇಲ್ಲಿ ಈ ಇದೆ, ಇಲ್ಲಿ ಆ ಇದೆ. ಅದನ್ನ ನೀವು ಗಮನಿಸ್ತಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಅಲ್ಲಿ ಏನ್ ಬಂದಿರುತ್ತೆ? ಈ ಇದ್ರೆ ಇಲ್ಲಿ ಮೇಲ್ಗಡೆ ನೋಡಿ, ಈ ಈ ಈ ಬಂದಿದ್ರೆ ಏನ್ ಬರ್ಬೇಕು? ಯ ಬರ್ಬೇಕು. ಯ ಬಂದಿದೆಯಾ? ಎಸ್, ಅತ್ಯವಸರ. ನೋಡಿ ಇಲ್ಲಿ ಯ ಅನ್ನುವಂತಹ ಅಕ್ಷರ ಇಲ್ಲಿ ಬಂದಿದೆ, ಆದೇಶವಾಗಿ ಬರುತ್ತೆ. ಅದೇ ರೀತಿ ಮತ್ತೊಂದು ಜಾತಿ ಪ್ಲಸ್ ಅತೀತ, ಜಾತ್ಯತೀತ. ನೋಡಿ ಜಾತಿ ಪ್ಲಸ್ ನೋಡಿ ಈ ಬಂದಿದೆ ಪ್ಲಸ್ ಅ ಅಂದ್ರೆ ಸವರ್ಣವಲ್ಲದ ಸ್ವರ ಬಂದಿದೆ, ಮತ್ತೆ ಈ ಬಂದಿದ್ರೆ ಯಾನೇ ಬರುತ್ತೆ. ಅದೇ ರೀತಿ ಇನ್ನೊಂದು ಉದಾಹರಣೆ ಕೊಡ್ತೀನಿ ನಾನು, ಗುರುವಾದಿ. ಗುರುವಾದಿಯನ್ನು ನಾವು ನೋಡೋಣ. ನೋಡಿ, ಗುರು ಪ್ಲಸ್ ಆದಿ. ಇದು ಏನಾಗತ್ತಪ್ಪ ಅಂತ ಹೇಳಿದ್ರೆ ಗುರುವಾದಿ ಅಂತ ಆಗತ್ತೆ. ಹೇಗಿದು ಅಂತ ಹೇಳಿದ್ರೆ ನೋಡಿ ಇಲ್ಲಿ ಹೂ ಬಂದಿದೆ, ರು ಒಳಗಡೆ ಹೂ ಇದೆ. ಹೂ ಇದ್ರೆ ಸವರ್ಣವಲ್ಲದ ಸ್ವರ ಬರಬೇಕು ಅಂದ್ರೆ ಆ ಬಂದಿದೆ, ಮತ್ತೆ ಹೂನೇ ಬಂದಿಲ್ಲ. ಮತ್ತೆ ಸಂಧಿ ಆದ್ಮೇಲೆ ಹೂ ಇದ್ರೆ ಉ ಹೂ ಇದ್ರೆ ಏನ್ ಬರ್ಬೇಕು ಆದೇಶವಾಗಿ? ನೋಡಿ ಉ ಹೂ ಇದ್ರೆ ವ ಆದೇಶವಾಗಿ ಬರ್ಬೇಕಿತ್ತು, ವ ಅನ್ನುವಂಥದ್ದು ಆದೇಶವಾಗಿ ಬಂದಿದೆ ಇಲ್ಲಿ. ಗುರುವಾದಿ ಅಂದ್ರೆ ಗುರುವಿಗೆ ಆದಿ ಅಂತ ಅದು. ಸೊ ಇದು ನೀವು ಗಮನದಲ್ಲಿ ಇಟ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ರುಕಾರಕ್ಕೆ ಅದೇ ಸವರ್ಣವಲ್ಲದ ಸ್ವರ ಬಂದಿದೆ, ಇಲ್ಲಿ ರು ಇದೆ, ಆ ಇದೆ, ಸಂಧಿ ಆದ್ಮೇಲೆ ಅರ್ಕಾರ ಆದೇಶವಾಗಿ ಬಂದಿದೆ. ಇಲ್ಲಿದೆ ನೋಡಿ, ಅರ್ಕಾರ, ರೂಗೆ ಅರ್ಕಾರ ಆದೇಶವಾಗಿ ಬಂದಿದೆ. ಸೊ ಇದು ಯಾವ ಸಂಧಿ?
ನಮಗೆ ಎಂಟು ಸಂಧಿ ಬಗ್ಗೆ ಗೊತ್ತಾಯಿತು. ನಂತರ ಬರೋ ಅಂಥದ್ದೇ ಜಸ್ತ್ವ ಸಂಧಿ. ಜಸ್ತ್ವ ಸಂಧಿನೂ ಕೂಡ ವೆರಿ ಸಿಂಪಲ್ ಇದೆ, ಅದನ್ನು ನೀವು ಗಮನಿಸ್ಬೋದು. ವರ್ಗದ ಪ್ರಥಮಾಕ್ಷರಗಳು ಅಂದ್ರೆ ಪೂರ್ವ ಪದದ ಅಂತ್ಯದಲ್ಲಿ ವರ್ಗದ ಪ್ರಥಮಾಕ್ಷರಗಳು ಬಂದಿದ್ರೆ ಅದೇ ವರ್ಗದ ತೃತೀಯಾಕ್ಷರ, ಅವುಗಳನ್ನ ಆ ವರ್ಗದ ತೃತೀಯಾಕ್ಷರ ಇದೆಯಲ್ಲ ಅದನ್ನು ನಾವು ಜಶ್ ಅಕ್ಷರಗಳು ಅಂತ ಕರಿತೀವಿ. ನೆನ್ಪಿಟ್ಕೋಬೇಕು, ಜಶ್ ಅಕ್ಷರಗಳು ಬರೋದ್ರಿಂದ ಅದನ್ನ ಜಸ್ತ್ವ ಸಂಧಿ ಅಂತ ಕರೆಯೋದು ನಾವು. ಹಾಗಾದ್ರೆ ಯಾವ್ದದು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋದ್ರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುತ್ತೆ. ಅಂದ್ರೆ ಅದೇ ವರ್ಗದ ಮೂರನೇ ಅಕ್ಷರ ಅಂತ. ಅವು ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಪೂರ್ವ ಪದದ ಅಂತ್ಯದಲ್ಲಿ ಬರ್ತಕ್ಕಂತಹ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಆದೇಶವಾಗಿ ಬರುತ್ತೆ. ಅದು ಎಲ್ಲಿ ಬಂದಿದೆ ಒಂದು ಎಕ್ಸಾಂಪಲ್ ಅನ್ನ ನೋಡೋಣ. ನೋಡಿ ಇಲ್ಲಿ ವಾಕ್ ಪ್ಲಸ್ ದೇವಿ ವಾಗ್ದೇವಿ. ನೋಡಿ ವಾಕ್ ಕ ಬಂದಿದೆ, ಹಾಗಾದ್ರೆ ಕ ಬಂದಿದ್ರೆ ಅದೇ ವರ್ಗದ ಮೂರನೇ ಅಕ್ಷರ ಯಾವುದು? ಗ. ನೋಡಿ ಇಲ್ಲಿ ಗ ಬಂದಿದೆ. ಇಲ್ಲಿ ಗ ಎಲ್ಲಾದ್ರೂ ಇದೆಯಾ? ಇಲ್ಲ. ದೇವಿ ಅನ್ನೋದಿದೆ, ವಾಕ್ ಕ ಹೋಗಿ ಗ ಬಂದಿದೆ ಅಷ್ಟೇ, ಆದೇಶವಾಗಿ ಬರುತ್ತೆ. ಆದೇಶ ಅಂತ ಹೇಳಿದ್ರೆ ಅದೇ ಜಾಗದಲ್ಲಿ ಬರೋದು ಅಂತ, ಅದು ಹೋಗಿ ಮತ್ತೊಂದು ಬರೋದು ಅಂತ ಆದೇಶ ಅಂದ್ರೆ. ಸೊ ಇದು ಇನ್ನು ಉಳಿದದ್ದು ಅಜಂತ, ಅಚ್ ಪ್ಲಸ್ ಅಂತ ಅಜಂತ. ನೋಡಿ ಇಲ್ಲಿ ಚ ಹೋಗಿದೆ, ಜ ಬಂದಿದೆ. ಷಟ್ ಪ್ಲಸ್ ಆನನ ಷಡಾನನ, ಟ ಹೋಗಿದೆ, ಡ ಬಂದಿದೆ, ಟ ಟ ಡ ಡ ಟ ಟ ಡ ಬಂದಿದೆ ನೋಡಿ. ದಿಕ್ ಪ್ಲಸ್ ಅಂತ ದಿಗಂತ, ಇದು ಕ ಹೋಗಿ ಗನೇ ಬಂದಿದೆ. ಚಿತ್ ಪ್ಲಸ್ ಆನಂದ ಚಿದಾನಂದ, ನೋಡ್ರಿ ತ ಹೋಗಿ ದ ಬಂದಿದೆ. ಮತ್ತೊಂದು ಅಪ್ ಪ್ಲಸ್ ಜಾತ ಅಬ್ಜಾತ, ಅಪ್ ಪ ಹೋಗಿ ಪ ಪ ಬ ಬ ಬಂದಿದೆ ನೋಡಿ ಇಲ್ಲಿ. ಅಪ್ ಪ್ಲಸ್ ಜಾತ ಅಬ್ಜಾತ. ಈ ಐದು ಅಕ್ಷರಗಳಿಗೂ ಕೂಡ ಉದಾಹರಣೆ ನಮಗೆ ಸಿಗುತ್ತೆ. ಕ ಚಟ ತಪಗಳಿಗೆ ಗ ಚಟ ತಪಗಳು ಉದಾಹರಣೆಯಾಗಿ ನಮಗೆ ಸಿಕ್ಕಿದೆ. ಅದರ ಜೊತೆಗೆ ಇನ್ನೊಂದು ಸಂಧಿ ಶುತ್ವ ಸಂಧಿ ಅಂತ. ಶುತ್ವ ಸಂಧಿ ಭಾರಿ ಸಿಂಪಲ್ ಇದೆ. ಮತ್ತೆ SLC exam ಅಲ್ಲಿ ಜಸ್ತ್ವ ಸಂಧಿಯ ಬಗ್ಗೆ ಬಹಳಷ್ಟು ಸಲ ಕೇಳಿದ್ದಾರೆ, ಮತ್ತೆ compititive examessslcexams ಅಲ್ಲಿ ಕೇಳಿದ್ದಾರೆ. ಯಾವ್ದು ಕೇಳಿದ್ದಾರೆ ಅಂತ ಹೇಳಿದ್ರೆ ದಿಗಂತ ಅನ್ನೋದು ಕೇಳಿದ್ದಾರೆ, ವಾಗ್ದೇವಿ ಅನ್ನುವಂಥದ್ದು ಅಂತೂ ತುಂಬಾ ಸಲ ನಮ್ಗೆ ಕೇಳಿದ್ದಾರೆ. ಅದನ್ನ ನೀವು ಗಮನದಲ್ಲಿ ಇಟ್ಕೊಳ್ಳಿ. SLC ಮಕ್ಕಳು ಕೂಡ ಈ ಸಂಧಿಯ ಕುರಿತು ಹೆಚ್ಚಿನದಾಗಿ ಉದಾಹರಣೆಯನ್ನ ಅಭ್ಯಾಸ ಮಾಡ್ಬೇಕಾಗತ್ತೆ. ಆ ಉದಾಹರಣೆಯನ್ನೇ ನೀವು ಅಭ್ಯಾಸ ಮಾಡಬೇಕು. ಈಗ ಶುತ್ವ ಸಂಧಿ, ಶುತ್ವ ಸಂಧಿನಲ್ಲೂ ಕೂಡ ಒಂದು ಕ್ವಶನ್ ಕೇಳಿದ್ದಾರೆ. ಅದು ಎಕ್ಸಾಂಪಲ್ ಯಾವುದು ಅಂತ ನಾನು ನಿಮಗೆ ಹೇಳ್ತೀನಿ, ಅದನ್ನ ನೀವು ಗಮನಿಸಿ. ನೋಡಿ, ಪೂರ್ವ ಪದದಲ್ಲಿರ್ತಕ್ಕಂತಹ ಸಕಾರಕ್ಕೆ ಶಕಾರ ಆದೇಶವಾಗಿ ಬರುತ್ತೆ, ತ ವರ್ಗಕ್ಕೆ ಚ ವರ್ಗ. ಅಂದ್ರೆ ಇಲ್ಲಿ ಸ ಕಾರ ಹೇಳಿದ್ದಾರೆ, ಕಾರ ಮೀನ್ಸ್ ಅಕ್ಷರ ಅಂತ. ಸ ಅನ್ನುವಂತಹ ಅಕ್ಷರಕ್ಕೆ ಶ ಅಕ್ಷರ ಆದೇಶವಾಗಿ ಬರುತ್ತೆ. ಇನ್ನೊಂದು ತ ವರ್ಗ, ವರ್ಗ ಅಂದ್ರೆ ಪೂರ್ತಿ ಆ ಸಾಲು, ತ ತ the the ನ ಅಂತ. ಸೊ ವರ್ಗ ಅಂದ್ರೆ ಇಡೀ ಒಂದು 5 ಅಕ್ಷರದ ಒಂದು ಸಾಲಿರುತ್ತಲ್ಲ, ತ ತ the the ನ, ಅದು ವರ್ಗ ಅಂತ ಕರಿತೀವಿ. ಅದಕ್ಕೆ ಆದೇಶವಾಗಿ ಚ ವರ್ಗ ಆದೇಶವಾಗಿ ಬರುತ್ತೆ ಅಂತ. ಸೊ ಎಕ್ಸಾಂಪಲ್ ನೋಡೋಣ, ಇದನ್ನ ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಸ ಪೂರ್ವ ಪದದ ಸಂಧಿ ಮಾಡುವಾಗ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಸ ಕಾರಕ್ಕೆ ಶಕಾರ ಆದೇಶವಾಗಿ ಬರುತ್ತೆ, ತ ವರ್ಗಕ್ಕೆ ಚ ವರ್ಗ ಆದೇಶವಾಗಿ ಬರುತ್ತೆ. ನೀವು ನೆನ್ಪಿಟ್ಕೋಬೇಕಾದ್ರೆ ಇದಿಷ್ಟನ್ನ ಬರ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ. ನೋಡಿ, ಅದಕ್ಕೆ ಉದಾಹರಣೆ ಪಯಶಯನ, ಶರಶ್ಚಂದ್ರ, ಜಗಜ್ಯೋತಿ, ಬೃಹಶ್ಚತ್ರ. ಸೊ ಇನ್ನೂ ಬಹಳಷ್ಟು ಎಕ್ಸಾಂಪಲ್ಗಳು ಇದೆ. ನಾನಿಲ್ಲಿ SLC ಪಠ್ಯದಲ್ಲಿರ್ತಕ್ಕಂತಹ ಉದಾಹರಣೆಯನ್ನೇ ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಎಕ್ಸಾಮಲ್ಲಿ ಕೇಳುವಂಥದ್ದು ಉದಾಹರಣೆ ಬಹುತೇಕ ಪಠ್ಯದಿಂದಲೇ ಆಗಿರೋದ್ರಿಂದ ಅದೇ ಉದಾಹರಣೆಯನ್ನು ನಾನು ತಗೊಂಡಿದ್ದೀನಿ. ಯಾವುದೇ ಗ್ರಾಮರ್ ಬುಕ್ಕಲ್ಲಿರುವಂತಹ ಉದಾಹರಣೆಗಳಲ್ಲ ಇವು. ಸೊ ನೋಡಿ ಇಲ್ಲಿ ಪಯಶ್ ಶಕಾರ ಬಂದಿದೆ, ಅದಕ್ಕೆ ಶಕಾರ ಆದೇಶವಾಗಿ ಬರುತ್ತೆ. ನೋಡಿ ಇಲ್ಲಿ ಶ, ಅದಕ್ಕೆ ಇನ್ನೊಂದು ಶ ಆದೇಶವಾಗಿ ಬಂದಿರುತ್ತೆ. ಎಲ್ಲಿ ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ಸಕಾರಕ್ಕೆ ಶಕಾರ ಆದೇಶವಾಗಿ ಬಂದಿದೆ. ಅದೇ ರೀತಿ ತವರ್ಗಕ್ಕೆ ಚವರ್ಗ ಆದೇಶವಾಗಿ ಬರುತ್ತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಲ್ಲಿ ನೋಡಿ ಶರತ್ ಪ್ಲಸ್ ಚಂದ್ರ, ಶರತ್ ಚಂದ್ರ ಅಂತ ಬಂದಿದೆ. ತ ವರ್ಗ ನೋಡಿ ತ ಬಂದಿದೆ ಇಲ್ಲಿ, ಅದಕ್ಕೆ ಚ ವರ್ಗ ನೋಡ್ರಿ ಚ ಬಂದಿದೆ. ಹಾಗಾದ್ರೆ ಈ ಚ ಇದೆಯಲ್ಲ ಇಲ್ಲಿ ಅಂತ ಅನ್ಬೋದು ನೀವು. ಈ ಚ ಇಲ್ಲಿ ಆಲ್ರೆಡಿ ಇದೆ, ಆದ್ರೆ ನಿಮಗೆ ಹೊಸದಾಗಿ ತಾ ಹೋಗ್ಬಿಟ್ಟು ಅದೇ ಜಾಗದಲ್ಲಿ ಚ ಬಂದಿದೆ. ಅದೇ ರೀತಿ ಜಗತ್ ಪ್ಲಸ್ ಜ್ಯೋತಿ, ಜಗತ್ ಜ್ಯೋತಿ, ಅಲ್ಲೂ ಕೂಡ ಅಷ್ಟೇನೆ ತ ವರ್ಗಕ್ಕೆ ಚ ವರ್ಗ ಬಂದಿದೆ. ಜೋ ಅಂದ್ರೆ ಚ ವರ್ಗದಲ್ಲೇ ಬರುತ್ತೆ, ಚ ಚ ಜ ಜ ಬಂದಿದೆ ನೋಡಿ ಅಲ್ಲಿ. ಸೊ ಅದನ್ನ ನೀವು ಬೃಹತ್ ಪ್ಲಸ್ ಛತ್ರ, ಬೃಹತ್ ಛತ್ರ, ಶರತ್ ಪ್ಲಸ್ ಚಂದ್ರ, ಶರತ್ ಚಂದ್ರ, ಅದನ್ನ ನೀವು ಗಮನಿಸಿ. ನೆಕ್ಸ್ಟ್ ಇನ್ನೊಂದು ಸಂಧಿ ಅನುನಾಸಿಕ ಸಂಧಿ. ಅನುನಾಸಿಕ ಸಂಧಿಯನ್ನ ನೀವು ನೋಡಿ, ವರ್ಗದ ಪ್ರಥಮಾಕ್ಷರಗಳಿಗೆ ಅದೇ ವರ್ಗದ ಅನುನಾಸಿಕ ಅಕ್ಷರಗಳು ಆದೇಶವಾಗಿ ಬರುತ್ತೆ. ಸೊ ಇದಿಷ್ಟನ್ನ ನೀವು ನೆನ್ಪಿಟ್ಕೋಬೇಕು. ಕ ಚ ಟ ತಪಗಳಿಗೆ ಣ ನ ನ ನ ಮ ಆದೇಶವಾಗಿ ಬಂದಿದೆ. ಅದಕ್ಕೆ ಉದಾಹರಣೆ. ಸೊ ಇದರಲ್ಲಿ ಒಂದು ನೀವು ನೋಡ್ತಾ ಹೋದ್ರೆ ಬಿಡಿಸ್ತೀನಿ ನೋಡಿ. ಷಟ್ ಪ್ಲಸ್ ಮುಖ ಷಣ್ಮುಖ. ನೋಡಿ ಟ ಟ ಬಂದಿದೆ. ಟ ಬಂದಿದ್ರೆ ಏನ್ ಬರಬೇಕು? ಣ ಬರಬೇಕು. ಣ ಇಲ್ಲಿದೆ ನೋಡಿ. ಷಟ್ ಪ್ಲಸ್ ಮುಖ ಷಣ್ಮುಖ. ಸಾರಿ, ಸನ್ಮಾನ ಇಲ್ಲ ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ ನಾನು. ಸತ್ ಪ್ಲಸ್ ಮಾನ ಸನ್ಮಾನ. ನೋಡಿ ತ ತ the the ನ ನ ಬಂದಿದೆ ನೋಡಿ ಇಲ್ಲಿ ನ ಬಂದಿದೆ. ವಾಕ್ ಪ್ಲಸ್ ಮಯ ವಾಂಗ್ಮಯ. ನೋಡಿ ಇಲ್ಲಿ ಕ ಜಾಗಕ್ಕೆ ಯಾವ್ದು ಬಂದಿದೆ? ಣ ಅನ್ನುವಂಥದ್ದು ಆದೇಶವಾಗಿ ಬಂದಿದೆ. ಉತ್ ಪ್ಲಸ್ ಮಾನ ಉನ್ಮಾನ. ನೋಡಿ ತ ಜಾಗದಲ್ಲಿ ಯಾವ್ದು ಬಂದಿದೆ? ನ. ತ ತ the the ನ, ಇಲ್ಲಿ ನ ಆಲ್ರೆಡಿ ಬಂದಿದೆ ನೋಡಿ. ಬಿಡಿಸಿ ಬರೆದಾಗ ನಮಗೆ ಅಲ್ಲಿ ನ ಎಲ್ಲೂ ಇರಲ್ಲ. ಬೇಕಿದ್ರೆ ನೀವು ನೋಡಿ. ಉತ್ ಪ್ಲಸ್ ಮಾದ, ನೋಡಿಲ್ಲಿ ನಾ ಇಲ್ಲೆಲ್ಲೂ ಕೂಡ ಇಲ್ಲ, ಆದರೆ ಸಂಧಿ ಮಾಡಿದ ಮೇಲೆ ನಮಗೆ ನಾ ಬರುತ್ತೆ. ಅಂದರೆ ಹೊಸದಾಗಿ ಬಂದರೆ ಅದನ್ನು ಆದೇಶವಾಗಿ ಬರೋದು ಅಂತ ನಾವು ಕರಿತೀವಿ. ಸೊ ಇನ್ನು ಕೊನೆಯದಾಗಿ ಇದು ಕಾಂಪಿಟೇಟಿವ್ ಎಕ್ಸಾಮ್ನವರಿಗೆ ಹೆಲ್ಪ್ ಆಗುತ್ತೆ ಅಂತ ಇದನ್ನೊಂದು ಸೇರಿಸ್ಕೊಂಡಿದ್ದೀನಿ, ವಿಸರ್ಗ ಸಂಧಿ. ವಿಸರ್ಗ ಸಂಧಿನ ಏನಪ್ಪಾ ಅಂತ ಹೇಳಿದ್ರೆ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ರ ಅಥವಾ ಸ ಕಾರಗಳಿಗೆ ಕ ಕ ಪ ಫ ಬಂದ್ರೆ ನೋಡಿ, ಇನ್ನೊಮ್ಮೆ ಹೇಳ್ತೀನಿ, ಪೂರ್ವ ಪದದ ಅಂತ್ಯದಲ್ಲಿರ್ತಕ್ಕಂತಹ ರ ಅಥವಾ ಸ ಕಾರಗಳಿಗೆ ಉತ್ತರ ಪದದಲ್ಲಿ ಏನ್ ಬರುತ್ತೆ ಅಂತ ಹೇಳಿದ್ರೆ ಕ ಕ ಫ ಫ ಇದ್ರಲ್ಲಿ ಯಾವ್ದಾದ್ರು ಬರ್ಬೋದು. ಅದರಲ್ಲಿ ಹಂಗ್ ಬಂದ್ರೆ ರ ಅಥವಾ ಸಗಳ ಸ್ಥಾನದಲ್ಲಿ ವಿಸರ್ಗ ಆದೇಶವಾಗಿ ಬರುತ್ತೆ. ವಿಸರ್ಗ ಅಂದ್ರೆ ನಿಮ್ಗೆ ಗೊತ್ತಿದೆ, ಇದು ವಿಸರ್ಗ. ದುಃಖ ಅಂತ ಬರಿತೀವಲ್ಲ, ಅದ್ರ ಪಕ್ಕದಲ್ಲಿ ಏನಿರುತ್ತಲ್ಲ ಅದು ವಿಸರ್ಗ. ಅನುಸ್ವಾರ ಅಂದ್ರೆ ಒಂದು ಸೊನ್ನೆ ಬರುವಂಥದ್ದು, ವಿಸರ್ಗ ಅಂದ್ರೆ ಎರಡು ಸೊನ್ನೆಗಳು ಮೇಲೆ ಕೆಳಗೆ ಇರುವಂಥದ್ದು. ಇಲ್ಲಿ ಉದಾಹರಣೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂತಃ ಕಲಹ ಅಂತ ಇದೆಯಲ್ಲ, ಅಂತರ್ ನೋಡಿಲಿ ರ ಬಂದಿದೆ, ಅದಕ್ಕೆ ರ ಬಂದಿದೆ, ಅದಕ್ಕೆ ಮುಂದೆಗಡೆ ಕ ಕ ಪ ಪ ಪ ಯಾವ್ದಾದ್ರು ಬರ್ಬೇಕಿತ್ತು, ಕ ಬಂದಿದೆ ನೋಡಿ. ಹಂಗ್ ಬಂದಿದ್ರೆ ರ ಸ್ಥಾನದಲ್ಲಿ ಏನ್ ಬರುತ್ತೆ? ವಿಸರ್ಗ ಆದೇಶವಾಗಿ ಬಂದಿದೆ ನೋಡಿಲಿ, ವಿಸರ್ಗ ಆದೇಶವಾಗಿ ಬಂದಿದೆ. ಅದೇ ರೀತಿ ಅಂತರ್ ಪ್ಲಸ್ ಪುರ ಅಂತಃಪುರ, ಇದು ಕೂಡ ಅಷ್ಟೇನೆ, ರ ಅದಕ್ಕೆ ಪ ಆದೇಶವಾಗಿ ಬಂದಿದೆ ನೋಡಿ, ಪ ಆದೇಶವಾಗಿ ಬಂದಿದೆ. ಅದು ಸಂಧಿ ಆದ್ಮೇಲೆ ವಿಸರ್ಗ ಆದೇಶವಾಗಿ ಬರುತ್ತೆ ರ ಅಥವಾ ಸಗಳ ಸ್ಥಾನದಲ್ಲಿ. ಸೊ ಇದು ಸಂಧಿಗಳ ಕುರಿತು ಸಂಕ್ಷಿಪ್ತವಾಗಿತ್ತು. ಇದು 8 ಸಂಧಿಗಳು ನಮಗೆ ಎಕ್ಸಾಮಲ್ಲಿ ಕೇಳೋ ಅಂಥದ್ದು. ಸೊ ಅದರಲ್ಲಿ ಮುಖ್ಯವಾಗಿ ಯಾವ ವಿಷಯದ ಕಡೆ ನೀವು ಗಮನ ಹರಿಸಬೇಕು ಅನ್ನುವಂಥದ್ದನ್ನು ನೋಡಿಬಿಟ್ಟು ಅದನ್ನು ಅಭ್ಯಾಸ ಮಾಡಿ. ಈಗ ನೀವು ಇದನ್ನು ಹೆಚ್ಚಿನದಾಗಿ ಅಭ್ಯಾಸ ಮಾಡ್ಕೊಳ್ಳೋದು ಹೇಗಪ್ಪ ಅಂತ ಹೇಳಿದ್ರೆ, ಇಲ್ಲಿ ಇರೋ ಅಂತಹ ಎಲ್ಲ ಉದಾಹರಣೆಗಳನ್ನು ಹಿಂದು ಮುಂದು ಮಾಡಿಕೊಂಡು ಒಂದು ಕಡೆಯಿಂದ ಬರ್ಕಂತ ಹೋಗಿ. ಈ ವಿಡಿಯೋ ನೋಡಿದಾದ್ಮೇಲೆ ಬರ್ಕೊಂಡಾದ್ಮೇಲೆ ಅಲ್ಲಿ ನೀವೇ ಬಿಡಿಸಿ, ಮೊದಲು ಸಂಧಿಯನ್ನು ಬಿಡಿಸೋವಂಥದ್ದು ಕರೆಕ್ಟಾಗಿ ಬಿಡಿಸ್ಬೇಕು. ಬಿಡಿಸಿದಾದ್ಮೇಲೆ ಇದು ಯಾವ ಸಂಧಿ ಅಂತ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಬಹುಶಃ ಐಡೆಂಟಿಫೈ ಮಾಡುವಂತಹ ಕೆಪಾಸಿಟಿ ಬಂದಿರುತ್ತೆ ಅಂತ ಭಾವಿಸ್ತೀನಿ. ಅದನ್ನು ನೀವು ಬರೆದು ನೋಡಿ. ನೀವು ಬರೆದಿರುವಂಥದ್ದು ಬಿಡಿಸಿರುವಂಥದ್ದು ಕರೆಕ್ಟಾಗಿದೆಯಾ, ಬಿಡಿಸಿರೋದಕ್ಕೆ ಸರಿಯಾದ ಸಂಧಿಯನ್ನು ನೀವು ಹೆಸರಿಸಿದ್ದೀರಾ ಅಂತ ನೋಡಿ. ಯಾವುದು ತಪ್ಪಾಗಿದೆ ಆ ಉದಾಹರಣೆಯನ್ನು ಮತ್ತೆ ನೀವು ವಿಡಿಯೋಗೆ ಬಂದು ಅಥವಾ ಬರ್ಕೊಂಡಿದ್ರೆ ಅಲ್ಲಿ ಬಂದು ನೋಡಿಬಿಟ್ಟು ಓ ಯಾವುದು ತಪ್ಪಾಗಿದೆ ಅಂತ ನೀವು ಗುರುತು ಮಾಡಿಕೊಂಡ್ರೆ 100% ಆವಾಗಲೇ ನೀವು ಕ್ಲಾರಿಫೈ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಗೊತ್ತಾಗುತ್ತೆ. ನೀವು ಯಾವತ್ತೋ ಬರ್ಕೊಂಡಿರ್ತೀರ, ಯಾವತ್ತೋ ಅಭ್ಯಾಸ ಮಾಡಿದರೆ ಖಂಡಿತವಾಗ್ಲೂ ಅದು ನಿಮಗೆ ನೆನ್ಪಿಟ್ಕೊಳ್ಳೋದಕ್ಕೆ ಸಾಧ್ಯವಾಗಲ್ಲ. ವಿಡಿಯೋ ನೋಡಿದ ತಕ್ಷಣವೇ ನೀವೊಂದು 5 ನಿಮಿಷ ಟೈಮ್ ಕೊಟ್ಟು ಉದಾಹರಣೆಯನ್ನು ಬಿಡಿಸಿ ನೋಡಿ, ಅದಕ್ಕೆ ಸಂಧಿಯನ್ನು ನೀವೇ ಹೆಸರಿಸಿ ನೋಡ್ಕೊಳ್ಳಿಲ್ದಂಗೆ ಎಲ್ಲಿ ತಪ್ಪಾಗಿದೆ ಮತ್ತೆ ವಿಡಿಯೋಗೆ ಹೋಗಿ ಅಥವಾ ಬರ್ಕೊಂಡಿದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೊಂದು ಸಲ ಚೆಕ್ ಮಾಡಿ ಯಾವ್ದು ತಪ್ಪಾಗಿದೆ ಅಲ್ಲಿ ನೀವು ಸರಿ ಮಾಡಿಕೊಂಡ್ರೆ ಅದು ಬಹಳ ಕಾಲ ನೆನಪಿರುತ್ತೆ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.